ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಶನಿವಾರ. ಬೆಳಗಿನ ಜಾವ 5 ಗಂಟೆಗೆ ಎದ್ದು ಬಾಗ್ಲಿಗೆ ನೀರೆಲ್ಲ ಹಾಕಿ ರಂಗೋಲಿ ಇಟ್ಟು ಹೊಸ್ಲು ತೊಳೆದು ಎಲ್ಲ ಕೆಲಸ ಮುಗಿಸ್ಕೊಂಡೆ. ಹಾಗೆ ಹೋಟೆಲ್ಗೆ ತಿಂಡಿ ರೆಡಿ ಮಾಡಬೇಕಾಗಿತ್ತು. ಮನೆ ಹತ್ರನೇ ಸ್ವಲ್ಪ ಹೋಟೆಲ್ ಮಾಡ್ಕೋತಾ ಇದ್ದೀವಿ. ಅದಕ್ಕೆ ಟೀ ಇಟ್ಟಿದ್ದೆ ಫಸ್ಟು. ಟೀ ರೆಡಿಯಾಗೈತೆ. ಈ ಕಡೆ ಕುಕ್ಕರಲ್ಲಿ ಆಲೂಗಡ್ಡೆ ತರಕಾರಿ ಎಲ್ಲ ಬೇಯಕ್ಕಿಟ್ಟಿದ್ದೆ, ಅದು ರೆಡಿ ಆಗೈತೆ. ಅದು ಓಪನ್ ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆ ಎಲ್ಲ ಬೆಂದೈತೆ ನೋಡಿ. ಸಪ್ರೇಟ್ ಮಾಡಿಕೊಂಡು ತರಕಾರಿ ಸಾಗು ಮಾಡ್ಕೋತೀನಿ. ಆಲೂಗೆಡ್ಡೆ ಬಂದು ಪಲ್ಯ, ಆಲೂಗೆಡ್ಡೆ ಪಲ್ಯ ಮಾಡ್ಕೋತೀನಿ. ಇದೆಲ್ಲ ರೆಡಿ ಮಾಡಿಕೊಂಡು ಇಟ್ಬಿಟ್ಟು ಎಲ್ಲ ಸ್ವಲ್ಪ ಹೊತ್ತು ಹೋಟ್ಲ್ ಹತ್ರ ಬಂದು ಕೂತಿದ್ದೆ. ಸ್ವಲ್ಪ ಹೋಟ್ಲ್ ನೋಡಿಕೊಂಡು ಕಸ್ಟಮರ್ ಬಂದಿದ್ದರು, ಸ್ವಲ್ಪ ಕಸ್ಟಮರ್ಗೆಲ್ಲ ನಾಷ್ಟ ಕೊಟ್ಬಿಟ್ಟು ಹಾಗೆ ಮನೆ ಒಳಗೆ ಹೋಗಿ ಮನೆಯೆಲ್ಲ ಗಲೀಜಾಗಿತ್ತಲ್ಲ, ಈರುಳ್ಳಿ ಬಿಡಿಸಿದ್ದು ಅದೆಲ್ಲನೂ ಅಲ್ಲೇ ಇಟ್ಟಿದ್ದೆ. ಅದೆಲ್ಲನೂ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಮನೆ ಒರೆಸ್ಬೇಕಾಗಿತ್ತು. ಎಲ್ಲ ಕ್ಲೀನ್ ಮಾಡ್ಕೊಳ್ಳುವ ಅಂತ ಕ್ಲೀನ್ ಮಾಡ್ತಾಯಿದ್ದೆ. ಕ್ಲೀನ್ ಮಾಡಿಬಿಟ್ಟು ಮನೆ ಒರೆಸ್ಕೊತೀನಿ. ಮನೆ ಒರೆಸ್ಕೊಂಡು ಇವತ್ತು ಸ್ವಲ್ಪ ಬೇಗ ಬೇಗನೆ ಕೆಲಸ ಮಾಡ್ಕೋಬೇಕು. ಇಲ್ಲ ತೋಟದ ಹತ್ರ ಸ್ವಲ್ಪ ಕೆಲಸ ಐತೆ, ತೋಟದ ಹತ್ರ ಹೋಗಿ ಸೌದೆ ಎಲ್ಲ ತಗೊಬರ್ಬೇಕು ಸ್ವಲ್ಪ. ಅದಕ್ಕೆ ಬೇಗ ಬೇಗನೆ ಕೆಲಸ ಮಾಡಿಬಿಟ್ಟು ಈಗ ನೋಡಿ ಮನೆ ಒರೆಸ್ತಾ ಇದ್ದೆ. ಮನೆ ಒರೆಸ್ಬಿಟ್ಟು ಸ್ನಾನಕ್ಕೆ ಹೊಂಟೋಗುವ ಅಂತಂದ್ಬಿಟ್ಟು ಇದು ಮಾಡ್ತಾಯಿದ್ದೆ. ಬೇಗ ಸ್ವಲ್ಪ ಕೆಲಸ ಮಾಡಿಬಿಟ್ರೆ ತೋಟದ ಹತ್ರ ಹೋಗಬೇಕು. ತೋಟದ ಹತ್ರನೇ ತುಂಬ ಕೆಲಸ ಇರೋದು. ಅಲ್ಲೇ ಒಂದು 2 ಅವರ್ ಆಗುತ್ತೆ ಕೆಲಸ. ಅದಕ್ಕೆ ಬೇಗ ಮನೆ ಒರೆಸ್ಬಿಟ್ಟು ಹೋಗುವ ಅಂತ ಅಂದ್ಬಿಟ್ಟು ಬೇಗ ಬೇಗ ಒರೆಸ್ತಾ ಇದ್ದೆ. ಒರೆಸಾದ್ಮೇಲೆ ಹೋಗಿ ಸ್ನಾನ ಮಾಡಿಬಿಟ್ಟು ಬಂದ್ಬಿಡ್ತೀನಿ. ನೋಡಿ ಈಗ ನಮ್ಮ ಮಗಳು ಊಟ ಮಾಡ್ತಾಯಿದ್ಲು. ಸ್ವಲ್ಪ ಸೈಡಿಗೆ ಬಾಮ್ಮ ಎದ್ದೊಳಮ್ಮ ಅಂತ ಅಂದ್ಬಿಟ್ಟು ಎಬ್ಬರಿಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಕ್ಲೀನ್ ಮಾಡಿಕೊಂಡು ಆಗಲೇ ತಕ್ಷಣ ಸ್ನಾನಕ್ಕೆ ಹೊಂಟೋಗಿ ಸ್ನಾನ ಮಾಡ್ಕೊಬಂದ್ಬಿಟ್ಟು ನೋಡಿ ಈ ರೀತಿ ರೆಡಿ ಮಾಡಿದ್ದೆ ನಮ್ಮ ದೇವ್ರ ಮನೆ. ಹಿಂಗೆ ನಮ್ಮನೆ ದೇವ್ರ ಮನೆ ಈ ಥರನೇ ಇರೋದು. ಮತ್ತು ದೇವ್ರ ಮನೆ ಏನು ಕ್ಲೀನ್ ಮಾಡ್ಕೊಳ್ಳಿಲ್ಲ ಬಿಡಿ, ದೇವರೆಲ್ಲ ಕ್ಲೀನ್ ಇನ್ನೇನು ಮಹಾಶಿವರಾತ್ರಿ ಬರುತ್ತಲ್ಲ, ಸೋಮವಾರ ಕ್ಲೀನ್ ಮಾಡ್ಕೊಳ್ಳುವ ಅಂದ್ಬಿಟ್ಟು ಹಾಗೆ ಹೂವೆಲ್ಲ ಮುಡಿಸಿ ಸುಮ್ಮ ರ್ಯಾಂಡಮಾಗಿ ಒರೆಸ್ಕೊಂಡು ದೀಪ ಹಚ್ಚಿ ಪೂಜೆ ಮಾಡಿಬಿಡುವ ಅಂತ ಪೂಜೆ ಮಾಡ್ತಾಯಿದ್ದೆ. ಮನೆ ದೇವ್ರ ವಾರ ಅಲ್ವಾ, ವಾರ ತಪ್ಪಿಸೋಕ್ಕಾಗಲ್ತು ಅಂದ್ಬಿಟ್ಟು ವಾರ ಮಾಡ್ಕೊಂಡು, ನನಗೆ ಯಾವುದೇ ವಾರ ತಪ್ಪಿಸಿದ್ರು ಶನಿವಾರ ಮಾತ್ರ ತಪ್ಪಿಸಲ್ಲ. ಶನಿವಾರ ಪೂಜೆ ಮಾಡೇ ಮಾಡಬೇಕು ಮನೆಯಲ್ಲಿ. ಅದೇನೋ ನನ್ನ ಮನಸ್ಸು ಸಮಾಧಾನನೇ ಆಗೋದಿಲ್ಲ ಅವತ್ತೆಲ್ಲ ಪೂಜೆ ಮಾಡದೇ ಇದ್ದರೆ. ಮಾಡಲೇಬೇಕು, ಸಂಜೆ ಆದರೂ ಮಾಡೇ ಮಾಡ್ತೀನಿ ಪೂಜೆನ. ಆ ರೀತಿ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿದೆ. ಮಾಡಾಯ್ತಲೇ ಸ್ವಲ್ಪ ಕೆಲಸ ಇನ್ನೂ ಹೋಟ್ಲು ಕೆಲಸನೇ ಐತೆ. ಸ್ವಲ್ಪ ಪೂಜೆ ಮಾಡಿಬಿಡುವ ಫಸ್ಟು, ಆಮೇಲೆ ಹೆಂಗೆ ಮಾಡ್ಕೊಳ್ಳೋಕಾಯ್ತದೆ ಅಂದ್ಬಿಟ್ಟು. ಅಷ್ಟೊತ್ತಿಗೆ ಹುಡುಗರು ಬರ್ತಾರೆ, ದೊಡ್ಡೋಳು ಹುಡುಗಿ ಮಗ ಬರ್ತಾಳೆ. ಸ್ವಲ್ಪ ಪಾತ್ರೆಗಳು ತೊಳೆದಾಕ್ಬಿಟ್ರೆ ನೋಡಿ, ತುಳಸಿ ಕಟ್ಟೆ ಹತ್ರ ಪೂಜೆ ಮಾಡಿದೆ. ತುಳಸಿ ಕಟ್ಟೆ ಹೊಸ್ಲಿಗೆಲ್ಲ ಪೂಜೆ ಮಾಡಿ ಇಟ್ಬಿಟ್ಟು ಇದು ಮಾಡಿಬಿಟ್ಟು ಆಗಲೇ ಹಾಗೆ ಇದು ಮಾಡ್ತಾಯಿದ್ದೆ. ಪೂಜೆ ಮುಗೀತು. ಪೂಜೆ ಮುಗಿಸ್ಕೊಂಡು ಹಾಗೆ ನೋಡಿ, ನಮ್ಮ ಮನೆ ದೇವ್ರ ಮನೆ ತುಂಬ ದೇವ್ರುಗಳೈತೆ ರೀ. ಆವಾಗ ಎಲ್ಲ ಮಾಡಿಸ್ಕೊಬಿಟ್ಟೆ ಮಾಡಿಸುವಾಗ. ಈಗ ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಹಾಫ್ ಡೇ ಆಗುತ್ತೆ. ಸರಿ ಅಂದ್ಬಿಟ್ಟು ಪಾತ್ರೆಗಳೆಲ್ಲ ಎತ್ತಾಕಿದೆ ನೋಡಿ. ಪಾತ್ರೆ ಇಷ್ಟು ಪಾತ್ರೆ ಐತೆ ತುಂಬಾ, ಮನೆಯದು ಹೋಟ್ಲ್ದು ಎಲ್ಲ ಸೇರಿಸಿ ಇಷ್ಟೈತೆ. ಅದಕ್ಕೆ ನಮ್ಮ ಹುಡುಗಿನ ಕುಂಡ್ರಿಸ್ಕೊಂಡು ತೊಳಿತಾಯಿದ್ದೆ. ನೋಡಿ, ತೋಟದ ಹತ್ರ ಹೋಗಿದ್ದು, ನಮ್ಮ ಮನೆಯವ್ರು ಬರ್ತಾ ಇದ್ದಾರೆ. ಎಲ್ಲ ಸೌದೆ ಎಲ್ಲ ಕಟ್ ಮಾಡಿ ಹಾಕಿದ್ದೀನಿ, ತಗೋ ಹೋಗುವೆ ಬಾ ಅಂತ ಫೋನ್ ಮಾಡಿದ್ದೆ. ಅವರು ಗಾಡಿ ತಗೊಂಡು ಹಗ್ಗ ತಗೊಂಡು ಬಂದರು. ಹಗ್ಗ ತಗೊಂಡು ಬಂದವರೆ ನೋಡಿ, ಒಂದುವರೆಗೆ ಹಾಕ್ಕೊಳ್ವ ಅಂತ ಅಂದ್ಬಿಟ್ಟು ಹಾಕ್ತವ್ರೆ ಸೌದೆ ಕಟ್ಟೋಕ್ಕೆ. ನೋಡಿ, ಸೌದೆ ಎಲ್ಲ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಳ್ಳಿ ಕಡೆ ನೋಡಿ ಯಾವ ಥರ ಕಷ್ಟ ಬೀಳಬೇಕು. ಹಳ್ಳಿ ಕಡೆ ಕಷ್ಟನೇ ಬಿದ್ರೇ ನಾವು ಜೀವನ ಮಾಡೋಕ್ಕಂದರೆ ಆಗಬೇಕಾದ್ರೆ. ನೋಡಿ, ನಮ್ಮ ಹುಡುಗರೆಲ್ಲ ಆಡ್ತವ್ರೆ, ಅವ್ರ ಅಪ್ಪಂಗೆ ಎಲ್ಪ್ ಮಾಡ್ತಾವಳೆ, ತಗೋಗಿ ಕೊಡ್ತಾವ್ರೆ. ಪರವಾಗಿಲ್ಲ ಕಣ್ರಿ, ನಮ್ಮ ಮಕ್ಕಳೇನು ಹೇಳ್ದ ಮಾತು ಕೇಳ್ತಾರೆ. ಸ್ವಲ್ಪ ಹೋಮ್ವರ್ಕ್ ಮಾಡೋ ಟೈಮ್ ಹೋಮ್ವರ್ಕ್ ಮಾಡ್ಕೋತಾರೆ, ಎಲ್ಪು ಮಾಡ್ತಾರೆ ಮನೇಲಿ. ನೋಡಿ, ಸುತ್ತ ತೋಟ ತೋರಿಸ್ತಾಯಿದ್ರು. ಅವಳು ತೆಗ್ದು ತೆಗ್ದು ಕೊಡ್ತಾವಳೆ ಅವ್ರ ಅಪ್ಪಂಗೆ ಎತ್ಕೋಗಿ ಕಟ್ಗಾಕೋಕ್ಕೆ. ಒಂದು ಟ್ರಿಪ್ ಎರಡು ಟ್ರಿಪ್ ತಗೋಗಿ ಮೂರು ಟ್ರಿಪ್ ಆಯಿತು. ತಗೋಗಿ ಹಾಕ್ಬಿಟ್ಟು ನೋಡಿ, ಮಾವಿನ ಗಿಡಗಳೆಲ್ಲನೂ ಹೂವು, ಮರದ ತುಂಬ ಹೂವು ಐತೆ ಕಣ್ರಿ. ಗ್ರೀನಿಸಾಗೆ ಸೂಪರಾಗೈತೆ ನೋಡೋಕ್ಕೆ. ನೋಡಿ, ರೇಷ್ಮೆ ಹಾಕವ್ರೆ ಪಕ್ಕದ ತೋಟದವರು. ರೇಷ್ಮೆ ಎಲ್ಲ ಚೆನ್ನಾಗೈತೆ, ಗ್ರೀನಿಸಾಗೆ ಅಷ್ಟು ಚೆನ್ನಾಗೈತೆ ನೋಡೋಕ್ಕೇನೆ. ಮಾವಿನ ಗಿಡ ಮತ್ತು ಎಲ್ಲ ತೆಂಗಿನ ತೋಟ ಎಲ್ಲ ಐತೆ ನೋಡಿ. ಸಿದ್ಧಲಿಂಗೇಶ್ವರನ ದೇವಸ್ಥಾನ ಇದು ನಮ್ಮ ತೋಟದ ಹತ್ರ ಐತೆ. ಆ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇರ್ತೀವಿ ಅವಾಗವಾಗ. ಹುಡುಗರೆಲ್ಲ ಆಡ್ತವ್ರೆ. ಮತ್ತು ಸಾಕಾಗಿತ್ತಲ್ವ, ನೀರು ಬೇರೆ ತಂದಿದ್ದು, ಒಂದು ಬಾಟ್ಲ್ ಖಾಲಿ ಆಯಿತು. ಮತ್ತು ನೀರು ತಗೊಬಾ ಅಂತಂದಿದ್ದೆ, ಬೇಡ ಅಂದ್ಬಿಟ್ಟು ಜ್ಯೂಸೇ ತರ್ತೀನಿ ಅಂದ್ಬಿಟ್ಟು ಜ್ಯೂಸೇ ತಂದಿದ್ದರು. ಅದೆಲ್ಲ ಕುಡಿದ್ಬಿಟ್ಟು ತಿರ್ಗಿ ಮತ್ತೆ ಸೌದೆ ಎಲ್ಲನೂ ಜೋಡಿಸ್ತಾಯಿದ್ರು. ಸೌದೆ ಎಲ್ಲ ಜೋಡಿಸ್ಬಿಟ್ಟು ಇದು ಮಾಡಿಬಿಟ್ಟು ಒಂದು ಮೂರು ಟ್ರಿಪ್ಪು ತಗೋದ್ರಿ ಕಣ್ರಿ. ತಗೋಗಿ ಹಾಕ್ಬಿಟ್ಟು ಮತ್ತು ಮನೆಗೆ ಬಂದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ದೋ. ರೆಸ್ಟ್ ಮಾಡಿ ಎದ್ದು ಸಂಜೆ ಆಯಿತು, 5 ಗಂಟೆ ಆಗೋಯಿತು. ಆಮೇಲೆ ಬಂದು ಸ್ವಲ್ಪ ಹೂವಿನ ಗಿಡದಲ್ಲಿ, ಮಲ್ಲಿಗೆ ಗಿಡ ಐತೆ, ಮಲ್ಲಿಗೆ ಗಿಡದಲ್ಲಿ ಹೂವು ಬಿಡಿಸ್ತಾಯಿದ್ದೆ.
ನೋಡಿ, ಹೂವು ಎಲ್ಲ ಬಿಡಿಸ್ಬಿಟ್ಟು ಸ್ವಲ್ಪ ನುಗ್ಗೆ ಸೊಪ್ಪು ಉಪ್ಸಾರು ಮಾಡುವ ಅಂತ ಅಂದ್ಬಿಟ್ಟು ನುಗ್ಗೆ ಸೊಪ್ಪು ಕಿತ್ಕೋತಾ ಇದೆ. ಮರದಲ್ಲೇ, ನಮ್ಮ ಮನೆ ಹತ್ರನೇ ಮರ ಐತೆ ಬಿಡ್ರಿ, ಅದರಲ್ಲೇ ಕಿತ್ಕೋತಾ ಇದೆ. ಸ್ವಲ್ಪ ಕಿತ್ಕೊಂಡು ಉಪ್ಸಾರು ಮಾಡಿ ಮುದ್ದೆ ಮಾಡುವ ಅಂತ ಅಂದ್ಬಿಟ್ಟು. ನೋಡಿ, ನಮ್ಮ ಹುಡುಗಿ ಸುತ್ತ ವೀಡಿಯೋ ಮಾಡಿಕೊಂಡು ಸನ್ಸೆಟ್ ಆಗ್ತಾಯಿತ್ತು. ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿ. ಅದೆಲ್ಲ ವೀಡಿಯೋ ಮಾಡ್ತಾಯಿದ್ಲು. ಚೆನ್ನಾಗೈತಲ್ವಾ? ನೋಡಿ, ಮನೇಲಿ ಬಂದು ಸೊಪ್ಪೆಲ್ಲ ಸ್ವಲ್ಪ ಸೋಸ್ಬಿಟ್ಟು ತೆಗ್ದಿಟ್ಬಿಟ್ಟು ಇದು ಉಪ್ಸಾರು ಮಾಡಿಬಿಡುವ ಅಂತ ಬೇಗ ಬೇಗ. ಇನ್ನು ಬೆಳಗ್ಗೆ ನಾಷ್ಟ ಮಾಡಿದ್ದು, ಇವತ್ತು ಊಟನೂ ಮಾಡಿಲ್ಲ, ಏನೂ ಇಲ್ಲ. ತೋಟದ ಹತ್ರದಿಂದ ಬಂದು 4 ಗಂಟೆ ಆಗೋಯ್ತು. ಇನ್ನು ಆ ಟೈಮಲ್ಲಿ ಏನು ಊಟ ಮಾಡೋದು ಅಂದ್ಬಿಟ್ಟು ಊಟ ಮಾಡಿಲ್ಲ ಇವತ್ತು. ಅದಕ್ಕೆ ಬೇಗನೆ ಮಾಡಿಬಿಡುವ ಅಂತಂದ್ಬಿಟ್ಟು ಬೇಗ ಬೇಗನೆ ಮಾಡ್ತಾಯಿದ್ದೆ. ನೋಡಿ, ಉಪ್ಸಾರು ಮಾಡುವಂಥ ಮೆಣಸಿನ್ಕಾಯಿ, ಬೇಳೆ, ಸೊಪ್ಪು ಎಲ್ಲ ಇಟ್ಟಿದ್ದೆ ಬೇಯೋಕ್ಕೆ. ಉಪ್ಸಾರೆಲ್ಲ ಆಯಿತು. ಬೇಗ ಬೇಗ ಮಾಡ್ಕೋವ ಅಂತಂದ್ಬಿಟ್ಟು ಮಾಡ್ತಾಯಿದ್ದೆ ಇವಾಗ. ನಮ್ಮ ಕಡೆ ಉಪ್ಸಾರು ಮುದ್ದೆನೇ ಜಾಸ್ತಿ. ನೋಡಿ, ಸೊಪ್ಪು ಪಲ್ಯಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಖಾರಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮುದ್ದೆ ಉಪ್ಸಾರು ಮಾಡಿ ಕೊಟ್ಬಿಟ್ರೆ ಅವರು ನೆಮ್ಮದಿಯಾಗಿ ತಿಂದ್ಬಿಟ್ರೆ ಸಾಕು, ಅಷ್ಟೇ ನಮಗೆ ಸಾಕು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.